A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನ್ಯಾಯ, ಸಮಾನತೆ ಮತ್ತು ಮಾನವ ಹಕ್ಕುಗಳ ತತ್ವಗಳಿಗೆ ಅಚಲವಾದ ಸಮರ್ಪಣೆಯನ್ನು ಪ್ರದರ್ಶಿಸಿದ ಕೆಲವು ಅನುಕರಣೀಯ ವ್ಯಕ್ತಿಗಳಿಗೆ ಪ್ರಮಾಣ ಪತ್ರಗಳ ನೇಮಕಾತಿ ಮತ್ತು ವಿತರಣೆಯನ್ನು ಆಚರಿಸಲು ನಾವು ಒಟ್ಟುಗೂಡಿದಾಗ ನಿನ್ನೆ ಒಂದು ಮಹತ್ವದ ಸಂದರ್ಭದಾಗಿದೆ. ನಮ್ಮ ಗೌರವಾನ್ವಿತ ಸಂಸ್ಥೆಯಲ್ಲಿ ಹೊಸ ನೇಮಕಾತಿಗಳನ್ನು ಘೋಷಣೆ ಮಾಡಲು ತುಂಬಾ ಸಂತೋಷ ಪಡ್ತೇನೆ. ಮೊದಲನೇದಾಗಿ ಜಿಲ್ಲಾ ಕಾರ್ಯದರ್ಶಿಯಾಗಿ ನೇಮಕಗೊಂಡಿರುವ ರಶೀದ್ ಅಹಮದ್ ಸಿಂದಗಿಕರ್ ಅವರನ್ನು ಪರಿಚಯಿಸಲು ಸಂತೋಷ ಪಡ್ತೇನೆ. ಜೊತೆಗೆ ಅನುಭವದ ಸಂಪತ್ತು ಮತ್ತು ಬದ್ಧತೆಯನ್ನು ತರುತ್ತೇನೆ. ನಮ್ಮ ಸಂಸ್ಥೆಯ ಮೌಲ್ಯಗಳನ್ನು ಎತ್ತಿ ಹಿಡಿಯಲು ಮುಂದೆ ಆ, ಟಿಕೋಟಾ ಬ್ಲಾಕ್ ಉಪಾಧ್ಯಕ್ಷರಾಗಿ ನೇಮಕಗೊಂಡಿರುವ ಬಾಪುಲಾಲು ಜಾಟ್ಗಾರ್ ಅವರಿಗೆ ನಮ್ಮ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಅವರ ನಾಯಕತ್ವದ ಕೌಶಲ್ಯ ಮತ್ತು ಸಾಮಾಜಿಕ ನ್ಯಾಯದ ಉತ್ಸಾಹವು ಅವರನ್ನು ನಮ್ಮ ತಂಡಕ್ಕೆ ಅಮೂಲ್ಯ ಸೇರ್ಪಡೆಯನ್ನಾಗಿ ಮಾಡುತ್ತೆ. ಇನ್ನು ನಗರ ಬ್ಲಾಕ್ ಕಾರ್ಯನಿರ್ವಾಹಕ ಸದಸ್ಯ ಮತ್ತು ಕಾರ್ಯಕ್ರಮ ಸಂಘಟಕರಾಗಿ ಸೇವೆ ಸಲ್ಲಿಸಿರುವ ದತ್ತಾರಾಮ್ ಹೊನಕಲ್ಸೆ ಅವರ ಕೊಡುಗೆಗಳನ್ನು ಕೂಡ ನಾವು ಗುರುತಿಸ್ತೇವೆ. ಇನ್ನು ಪ್ರಭಾವಶಾಲಿ ಕಾರ್ಯಕ್ರಮಗಳನ್ನು ಸಂಘಟಿಸುವ ಅವರ ಸಮರ್ಪಣೆ ನಿಸ್ಸಂದೇಹವಾಗಿ ನಮ್ಮ ಸಮುದಾಯದ ನಿಶ್ಚಿತಾರ್ಥವನ್ನು ಹೆಚ್ಚಿಸುತ್ತೆ. ಸಿಟಿ ಬ್ಲಾಕ್ ಕಾರ್ಯನಿರ್ವಾಹಕ ಸದಸ್ಯ ಮತ್ತು ಇವೆಂಟ್ ಸಂಘಟಕರಾಗಿ ಸೇರ್ಪಡೆಗೊಂಡ ರಂಜಿತ್ ವಿಜಯ್ ಜಾಧವ್ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ನಮ್ಮ ಉದ್ದೇಶಕ್ಕಾಗಿ ಅವರ ಉತ್ಸಾಹ ಮತ್ತು ಬದ್ಧತೆಯು ನಿಸ್ಸಂದೇಹವಾಗಿ ಶಾಶ್ವತವಾದ ಪರಿಣಾಮವನ್ನು ಬೀರುತ್ತೆ. ನಮ್ಮ ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷರಾದ ಶಬೀರ್ ಅಹಮದ್ ಡಾಲಾಯ್ತ್ ಅವರು ಈ ಒಂದು ನೇಮಕಾತಿಗಳಲ್ಲೂ ಮೇಲ್ವಿಚಾರಣೆ ಮಾಡುವಲ್ಲಿ ಅವಿರತ ಶ್ರಮ ವಹಿಸಿದ್ದಕ್ಕಾಗಿ ನಾನು ನನ್ನ ಕೃತಜ್ಞತೆಯನ್ನು ವ್ಯಕ್ತಪಡಿಸಲು ಬಯಸ್ತೇನೆ. ಅವರ ಜೊತೆಯಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾದ ರಾಜ್ಕುಮಾರ್ ಕಾಳೆ, ಮೊಹಮ್ಮದ್ ಗುಲಾಬ್ ಭಂಡಾರಿ ಹಾಗೂ ಸೈಫನುಲ್ ಡಾಂಗಿ ಅವರ ಸಮರ್ಪಣೆಯನ್ನು ಕೂಡ ನಾವಿಲ್ಲಿ ನೆನಪಿಸ್ಕೊಳ್ತೇವೆ.
ವತಿಯಿಂದ ಈ ಒಂದು ಕಾರ್ಯಾಲಯದಲ್ಲಿ ಅತಿ ವಿಜೃಂಭಣೆಯಿಂದ ಸಡಗರ ಸಂಭ್ರಮದಿಂದ ಈ ಒಂದು ಕಾರ್ಯಕ್ರಮ ಜರುಗ್ತಾಯಿದೆ. ಭಾಳ ಖುಷಿ, ಭಯಂಕರ ಖುಷಿ ಅನಿಸಿದೆ. ಇವತ್ತು ಈಗ ಸರ್ಕಾರ ನಮ್ಮ ಈ ಒಂದು ಸಂಘಟನೆಗೆ ಭಾಳಷ್ಟು ಪದಾಧಿಕಾರಿಗಳನ್ನು ನೇಮಿಸಿ ಒಂದು ಆನೆ ಬಲ ನಮ್ಮ ಸಂಘಟನೆಗೆ ಬರ್ತಾಯಿದೆ. ಏನಪ್ಪ ಅಂದ್ರೆ ಇವತ್ತು ಬರುವ ಮುಂದಿನ ದಿವಸಗಳಲ್ಲಿ ಈ ಒಂದು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸಂಘಟನೆ ಬಲಗೊಳ್ಳಲಿ ಅಂತ ತಾನು ನಾನು ತಮ್ಮಲ್ಲಿ ಎಲ್ಲ ಆಶಿಸ್ತೀನಿ. ಇವತ್ತಿನ ದಿವಸ ನಾಲ್ಕು ಪದಾಧಿಕಾರಿಗಳನ್ನು ಅವರು ನೇಮಕಾತಿ ಮಾಡಿ ಮತ್ತು ನಮ್ಮ ಸಂಘಟನೆಗೆ ಹೆಚ್ಚಿನ ಬಲ ಬರುವಂಗೆ ಮಾಡಿದ್ದಾರೆ. ಇದು ಭಾಳ ಖುಷಿ ಅನ್ನಿಸ್ತದೆ ನನಗೆ. ಮತ್ತು ಏನಪ್ಪ ಅಂದ್ರೆ ನಮ್ಮ ಈ ಇವತ್ತು ನಮ್ಮ ಕಾಂಗ್ರೆಸ್ ನಮ್ಮ ಕರ್ನಾಟಕದಲ್ಲಿ ಯಾರು ಹಸಿವಾಗಿ ಮುಕ್ ಹಸಿವು ಮುಕ್ತ ಮಾಡಬೇಕು, ಯಾರು ಹಸಿವಿನಿಂದ ಸಾಯಬಾರ್ದು ಅಂತ ನಮ್ಮ ಈ ಸಿದ್ದರಾಮಯ್ಯನವರು ಈ ಇಂದಿರಾ ಕ್ಯಾಂಟೀನನ್ನು ಮಾಡಿ ಒಂದು ಒಳ್ಳೆ ಭಾಳ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಮತ್ತು ಈ ನೀವು ಎಲ್ಲ ನಿಮಗೆಲ್ಲ ಗೊತ್ತಿರುವಂಥ ಬಿ ಜೆ ಪಿಲಿ ತಮ್ಮ ತಮ್ಮ ಎಲ್ಲ ಬೈದಾಡ್ಕೊತು ಮತ್ತೊಬ್ಬರನ್ನ ಉದ್ ಪ್ರಗತಿ ಹೊಂದುವಂಥ ಕಾಂಗ್ರೆಸ್ನವ್ರಿಗೆ ನೋಡಿ ಅವ್ರಿಗೆ ಆಗಬಾರ್ದು, ಇದು ಅವ್ರಿಗೆ ಅವ್ರಿಗೆ ಹುಚ್ಚಿಡ್ದಾವ ಏನೇನೋ ಮಾತಾಡ್ತಾರೆ. ಅದಕ್ಕೆ ನಾವೆಲ್ಲ ಸದೃಢಾಗಿ ನಮ್ಮ ಕಾಂಗ್ರೆಸ್ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಒಳ್ಳೆಯ ಕೆಲಸ ಮಾಡಲಿ, ಎಲ್ಲರೂ ಕೂಡಿ ಒಂದು ಉಜ್ವಲ ಭವಿಷ್ಯವನ್ನು ಭಾರತವಾಗಿ ನಿರ್ಮಿಸೋಣ ಅಂತ ನಮ್ಮಲ್ಲಿ ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
अस्सलाम वालेकुम और नमस्कार मेरे सभी भाइयों। आज मैं राष्ट्रीय अध्यक्ष वीरेंद्र पवार
ಪವನ್ ಪವನ್
पवन और
राज्याध्यक्ष राज्याध्यक्ष चंद्रकांत,
राज्य अध्यक्ष चंद्रकांत नायक और हमारे जिला जिला उस्तुवारी अध्यक्ष शब्बीर अहमद ढालायत और के पी सी सी के मेंबर, इनके नेतृत्व में मैं आज
जिला उस्तुवारी ಉಸ್ತುವಾರಿ ಅಧ್ಯಕ್ಷ ಉಸ್ತುವಾರಿ ಅಧ್ಯಕ್ಷ ढलायत और के पी सी सी मेंबर मेंबर है वो मैं क्या भी पोस्ट
BIJAPUR डिस्ट्रिक्ट
सेक्रेटरी
सेक्रेटरी और एग्जीक्यूटिव मेंबर मुझे इन्होंने आज सौंपा है, जिम्मेदारी दी है।
मेंबर.
स, मैं एग्जीक्यूटिव मेंबर बनने के नाते मेरे लिए A I C C human rights का एक नई जिम्मेदारी है। ये एक अहम जिम्मेदारी है और मैं इस जिम्मेदारी को समझकर आप सभी का समर्थन चाहता हूँ, सपोर्ट चाहता हूँ। मैं देश और समाज के प्रति आपका सपोर्ट चाहता हूँ। हम सब मिलकर एक मजबूत भारत की ओर कदम बढ़ाएंगे।
ಎಲ್ಲರಿಗೆ ನಮಸ್ಕಾರ. ಇವತ್ತಿನ ದಿವಸ A I C C human ರೈಟ್ಸ್ದಾಗ ಒಂದು ನಾಲ್ಕು ಮಂದಿಗೆ ಪದಾಧಿಕಾರಿಗಳು ನಮ್ಮಲ್ಲಿ ಬಂದಾದ. ದನ ದಿನ ನಾಲ್ಕು ಮಂದಿಗೆ ತೋಲಾಕತ್ತಾರ ನಮ್ಮ ಅಧ್ಯಕ್ಷರು. ಹ್ಯಾಂಗಪ್ಪ ಅಂದ್ರೆ ಹ್ಯಾಂಗೆ ದುಡ್ಲಾಕತ್ತ ಅಂದ್ರೆ ಒಂದಕ್ಕೊಂದು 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 ಬೆಳ್ಕೋ ಬೆಳ್ಕೋತ ನಮ್ಮ ಭಾಳ ದೊಡ್ಡ ಸಂಘಟನೆ ಆಗ್ಯದ ಇದು. ಇವತ್ತು ನಾಲ್ಕು ಮಂದಿ ಬಂದಾರ, ನಾಲ್ಕು ಕಡೆಯಿಂದ ಮತ್ತೆ ನಾಲ್ಕು ಮಂದಿ ನಾಲ್ಕು ಮಂದಿ ಅಂದ್ರೆ ಹಿಂಗೆ ನೂರಾರು ಮಂದಿಗೆ ನಾವು ಇದು ಮಾಡಿದ್ದೆವು. ಒಂದು ಬಿಜಾಪುರ ಜಿಲ್ಲೆದಾಗ A I C C human rights ಯಾರಪ್ಪ ಅಂದ್ರೆ ಶಬ್ಬೀರ್ ಡಾಲತ್ ಅಂದ್ರೆ ಒಂದು ಗುರುತಾಗ್ಯದ ನಮಗೆ. ದರವೊಂದು ಪದಾರ್ಥಿಗಳಿಗೆ ತೋಲಾಕತ್ತೇವೆ, ದರವೊಂದು ತಮ್ಮ ತಮ್ಮ ಮನದಿಂದ ಧನದಿಂದ ನಮ್ಮ ಸಂಘಟನೆ ಮಾಡ್ಲಕತ್ತಾರೆ ಎಲ್ಲರೂ. ಆದ ನಂತರ ಏನೇ ಆಗಲಿ ಇವತ್ತು ಈಗ ಮುಂದಿನ ಬರೋ ಲೋಕಸಭಾ ಚುನಾವಣೆದಾಗ ನಮ್ಮ ಕಾಂಗ್ರೆಸ್ ಎಂ ಪಿ ನಾವು ಮಾಡೇ ಮಾಡಿ ತೋರಿಸ್ತೇವೆ. ಎ I ಸಿದವರು ನಾನು ನನ್ನ ಹೃದಯದಿಂದ ಹೇಳ್ತೀನಿ, ಕಾಂಗ್ರೆಸ್ ಎಂ ಪಿ ಕುಂದಿರ್ತೇವೆ ಈ ಸಲ ನಮ್ಮ ಬಿಜಾಪುರ ಜಿಲ್ಲೆದಾಗ. ಆ ಥರ ನಾವು ಎ I C ಸಿದವರು ಎಲ್ಲರೂ ಒಂದು ಒಗ್ಗಟ್ಟನೆಯಾಗಿ ಒಂದು ಸಂಘಟನೆ ಮಾಡಿ ಒಂದು ನಮ್ಮ ಧನ ಮನದಿಂದ ನಿಂತು ಎಲ್ಲಿ ಏನೇ ಆದ್ರೂ ಭ್ರಷ್ಟಾಚಾರ ಎಲ್ಲಿ ನಿಂತರೂ ಹೊಲ್ಯಾಕತ್ತೋ, ಭ್ರಷ್ಟಾಚಾರ ಏನೇ ಆಗ್ಲಾಕತ್ತೂ ಸರಕನ ಮಾಡಿ ಎಲ್ಲರಿಗೂ ಸರಿ ಕೊಡ್ಲಾಕತ್ತೇವೆ. ಇವತ್ತಿನ ಒಂದು ನಮ್ಮ ವಿಶೇಷ ಒಂದು ಟೈಲರ್ ಸಾರ್ ದತ್ತ ಮತ್ತು ರಂಜಿತ್ ಮತ್ತು ನಮ್ಮ ಸಿಂಧಿಕರ್ ಸರ, ನಮ್ಮ ಬಾಪು ಜಾತ್ಗಾರ್ ಸರ, ಈ ವ್ಯಕ್ತಿ ಸಾಮಾನ್ಯ ವ್ಯಕ್ತಿ ಇಲ್ಲ, ನಾಲ್ಕು ಮಂದಿ ಇವ್ರೊಂದು ದೊಡ್ಡ ವ್ಯಕ್ತಿ, ಇವ್ರು ಇವ್ರನ್ನೂ ಕೆಲ್ಸ ಹಿಂಗ್ ಮಾಡ್ತಾರತ್ತ ನಾನು ನಮ್ಮ ಅಧ್ಯಕ್ಷಗ ಒಂದು ಈ ರಿಕ್ವೆಸ್ಟ್ ಮಾಡೀನಿ, ಸರ್ ನಾವು ಇಂಥವ್ರಿಗೆ ತೊಗೊಂಡಿರಿ, ಇವು ನಾಲ್ಕು ಹುಲಿ ಒಂದು ಸಾಮಾನ್ಯ ಹುಲಿಗಳು ಇಲ್ಲ ಇವು, ಇವು ನಾಲ್ಕು ಮಂದಿ ನಾಲ್ಕು ನೂರು ಮಂದಿ ತೋರ್ತಾರತ್ತ ನಾನು ನಮ್ಮಿಂದ ಹೇಳ್ತೀನಿ. ಇವತ್ತಿಂದ ಇಷ್ಟು ಹೇಳಿ ನಾನು ಎರಡು ನಾನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ದಲಾಯತ್ ಸರ್ ಉಸ್ತುವಾರಿ, ಬಿಜಾಪುರ ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷರು, ಇವತ್ತೊಂದು ದಿನ ಪೋಸ್ಟ್ ನಾಲ್ಕು ಜನರಿಗೆ ಪೋಸ್ಟ್ ಕೊಡುವುದರ ಮೂಲಕ ಒಂದನೇದಾಗಿ ಸಿಂಗಿ ಸರು ಮತ್ತು ಜಾತ್ಗಾರ್ ಸರು, ದತ್ತಾ ಸರು ಮತ್ತು ಜಾಧವ್ ಸರ್, ಇವರಿಗೆ ನಮ್ಮ ಹ್ಯೂಮನ್ ರೈಟ್ಸ್ ಎಲ್ಲರೂ ಕೂಡಿ ಇವತ್ತಿನ ದಿನ ಒಂದು ನೂತನವಾಗಿ ಪದಾಧಿಕಾರಿಗಳನ್ನಾಗಿ ಆರಿಸಿದ್ದೇವೆ. ಅದಕ್ಕಾಗಿ ಎಲ್ಲರಿಗೂ ತುಂಬ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ನಾನು ಬಿಜಾಪುರ ಜಿಲ್ಲೆ ಉಪಾಧ್ಯಕ್ಷ ಮತ್ತು ಸಭ್ಯ ದಲಾಯತ್ ಸರು ನಮ್ಮನ್ನು ಫಸ್ಟ್ ಗುರುತಿಸಿದ ಬಳಿಕ ನಾವು ಎ I C C ಇವತ್ತಿನ ಕರ್ನಾಟಕ ರಾಜ್ಯದಾಗ ಹೆಸರಾದಂಥ ಬಿಜಾಪುರ ಜಿಲ್ಲೆಯ ಹೆಸರನ್ನು ತಂದು ಕೊಟ್ಟಿದ್ದೇವೆ. ಮತ್ತು ಇವತ್ತಿನ ಎಲ್ಲ ದೇಶಾದ್ಯಂತ ನೋಡ್ತಾ ಇದ್ದಾರೆ. ನಮ್ಮದು ದೊಡ್ಡ ಪ್ರಮಾಣದಲ್ಲಿ A I C C human rights Bijapur district team ready ಆಗ್ತಾ ಇದೆ ಅಂತ ದಲಾಯತ್ ಸರ್ಗೆ ಒಂದು ಇದು ಹೇಳ್ತೀನಿ ನಾನು.